ಸರ್, ಇವಾಗ ಸಭೆ ನಡೆಸಿದ್ದೀರಿ ಸರ್.
ಹೋರಾಟಗಾರರ ಮನವೊಲಿಸಿ ಕಾಮಗಾರಿ ಮುಂದುವರಿಸ್ತೀರಾ, ಏನ್ ಮಾಡ್ತೀರಾ?
ಈ ಸರ್ ಸರ್
ಅವ್ರಿಗೂ ಮಾನಸಿಕವಾಗಿ ಎಲ್ಲಾ ಶಾಸಕರು ಗೊತ್ತಿದೆ.
Sir camera.
ಕೃಷ್ಣಪ್ಪನವರು ಮಾತಾಡಿದ್ದಾರೆ, ಸುರೇಶ್ ಗೌಡರು ಮಾತಾಡಿದ್ದಾರೆ, ಅವರು ಹೇಳಿದ್ದಾರೆ ನಮ್ಗೆ ಅರಿವಿದೆ ಅಂತ ಹೇಳಿದ್ದಾರೆ. ಪಾಪ ಏನೋ ಅವ್ರು ಹೋರಾಟ ಮಾಡ್ತಾರೆ, ಹೋರಾಟ ಮಾಡೋದು ನಾನು ತಪ್ಪು ಅಂತ ಹೇಳಲ್ಲ. ಎಲ್ಲ ನಮ್ಮ ಜನನೇ, ಅಲ್ಲಿರೋ ರೈತರು ನಮ್ಮವರೇ, ನಾವು ಎಲ್ಲ ಹಿತವನ್ನ ಕಾಪಾಡ್ತೀವಿ.
ನಿನ್ ಸೋಮಣ್ಣ ಅವರು ಪತ್ರ ಬರ್ದಿದ್ರು ಸರ್, ಪತ್ರ ಬರ್ದಿದ್ರು.
ಆಯ್ತು, ಏನ್ ಮಾಡ್ತೀರಿ? ದೊಡ್ಡವರು, ಸೆಂಟ್ರಲ್ ಮಿನಿಸ್ಟ್ರು, ಅವರ ಮಾರ್ಗದರ್ಶನ ಕೇಳೋಣ.
ಸರ್, ಇವಾಗ ಸಭೆ ನಡೆಸಿದ್ದೀರಿ ಸರ್.
ಹೋರಾಟಗಾರರ ಮನವೊಲಿಸಿ ಕಾಮಗಾರಿ ಮುಂದುವರಿಸ್ತೀರಾ, ಏನ್ ಮಾಡ್ತೀರಾ?
ಈ ಸರ್ ಸರ್
ಅವ್ರಿಗೂ ಮಾನಸಿಕವಾಗಿ ಎಲ್ಲಾ ಶಾಸಕರು ಗೊತ್ತಿದೆ.
Sir camera.
ಕೃಷ್ಣಪ್ಪನವರು ಮಾತಾಡಿದ್ದಾರೆ, ಸುರೇಶ್ ಗೌಡರು ಮಾತಾಡಿದ್ದಾರೆ, ಅವರು ಹೇಳಿದ್ದಾರೆ ನಮ್ಗೆ ಅರಿವಿದೆ ಅಂತ ಹೇಳಿದ್ದಾರೆ. ಪಾಪ ಏನೋ ಅವ್ರು ಹೋರಾಟ ಮಾಡ್ತಾರೆ, ಹೋರಾಟ ಮಾಡೋದು ನಾನು ತಪ್ಪು ಅಂತ ಹೇಳಲ್ಲ. ಎಲ್ಲ ನಮ್ಮ ಜನನೇ, ಅಲ್ಲಿರೋ ರೈತರು ನಮ್ಮವರೇ, ನಾವು ಎಲ್ಲ ಹಿತವನ್ನ ಕಾಪಾಡ್ತೀವಿ.
ನಿನ್ ಸೋಮಣ್ಣ ಅವರು ಪತ್ರ ಬರ್ದಿದ್ರು ಸರ್, ಪತ್ರ ಬರ್ದಿದ್ರು.
ಆಯ್ತು, ಏನ್ ಮಾಡ್ತೀರಿ? ದೊಡ್ಡವರು, ಸೆಂಟ್ರಲ್ ಮಿನಿಸ್ಟ್ರು, ಅವರ ಮಾರ್ಗದರ್ಶನ ಕೇಳೋಣ.
ಸರ್, ಇವಾಗ ಸಭೆ ನಡೆಸಿದ್ದೀರಿ ಸರ್.
ಹೋರಾಟಗಾರರ ಮನವೊಲಿಸಿ ಕಾಮಗಾರಿ ಮುಂದುವರಿಸ್ತೀರಾ, ಏನ್ ಮಾಡ್ತೀರಾ?
ಈ ಸರ್ ಸರ್
ಅವ್ರಿಗೂ ಮಾನಸಿಕವಾಗಿ ಎಲ್ಲಾ ಶಾಸಕರು ಗೊತ್ತಿದೆ.
Sir camera.
ಕೃಷ್ಣಪ್ಪನವರು ಮಾತಾಡಿದ್ದಾರೆ, ಸುರೇಶ್ ಗೌಡರು ಮಾತಾಡಿದ್ದಾರೆ, ಅವರು ಹೇಳಿದ್ದಾರೆ ನಮ್ಗೆ ಅರಿವಿದೆ ಅಂತ ಹೇಳಿದ್ದಾರೆ. ಪಾಪ ಏನೋ ಅವ್ರು ಹೋರಾಟ ಮಾಡ್ತಾರೆ, ಹೋರಾಟ ಮಾಡೋದು ನಾನು ತಪ್ಪು ಅಂತ ಹೇಳಲ್ಲ. ಎಲ್ಲ ನಮ್ಮ ಜನನೇ, ಅಲ್ಲಿರೋ ರೈತರು ನಮ್ಮವರೇ, ನಾವು ಎಲ್ಲ ಹಿತವನ್ನ ಕಾಪಾಡ್ತೀವಿ.
ನಿನ್ ಸೋಮಣ್ಣ ಅವರು ಪತ್ರ ಬರ್ದಿದ್ರು ಸರ್, ಪತ್ರ ಬರ್ದಿದ್ರು.
ಆಯ್ತು, ಏನ್ ಮಾಡ್ತೀರಿ? ದೊಡ್ಡವರು, ಸೆಂಟ್ರಲ್ ಮಿನಿಸ್ಟ್ರು, ಅವರ ಮಾರ್ಗದರ್ಶನ ಕೇಳೋಣ.